ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರು ಎಲ್ಲರಿಗೂ ಆಯಸ್ಸು, ಆರೋಗ್ಯ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಬೇಡ್ಕೋತೀನಿ. ನಾನಿವತ್ತು ಸ್ವಲ್ಪ ಲೇಟಾಗಿ ಪೂಜೆ ಮಾಡ್ತಿದ್ದೀನಿ. ಕಾರಣ ಏನಪ್ಪ ಅಂದರೆ, ನಮ್ಮ ಮನೇಲಿ ನೀರಿಂದು ಸಮಸ್ಯೆ ಆಗಿತ್ತು. ಹಾಗಾಗಿ ಅದೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ತುಂಬಾ ಲೇಟಾಯಿತು. ನಮ್ಮ ಮನೇಲಿ ಗುರುವಾರ ಅಂದ್ರೇ ವಿಶೇಷವಾಗಿರುತ್ತೆ. ಪ್ರತಿ ಗುರುವಾರನೂ ಅಷ್ಟೇ ತುಂಬ ನಿಧಾನವಾಗಿ ನಾನು ಪೂಜೆ ಮಾಡ್ತೀನಿ. ನೀಟಾಗಿ ಅಲಂಕಾರ ಮಾಡಿ, ನೀಟಾಗಿ ಪ್ರತಿಯೊಂದು ನನಗೆ ಎಲ್ಲ ನೀಟಾಗೇ ಇರಬೇಕು ಪೂಜೆ ಟೈಮಲ್ಲಿ. ಹಾಗಾಗಿ ಸ್ವಲ್ಪ ನಮ್ಮ ಮನೇಲಿ ತುಂಬಾ ಲೇಟಾಗುತ್ತೆ. ಹೂವಿನ ಅಲಂಕಾರ ಮಾಡಬೇಕು ಅಂದರೆ ನಾನು ಮಿನಿಮಮ್ ಅಂದರೆ 2 ಅವರ್ಸ್ ಬೇಕೇ ಬೇಕು. ಆಯಿತು, ಕಂಪ್ಲೀಟ್ ರೆಡಿ ಆಯಿತು. ರಾಯರ ನೈವೇದ್ಯಕ್ಕೆ ಅಂತ ನಮ್ಮ ಮನೇಲಿ ಇವತ್ತು ಗಸಗಸೆ ಪಾಯಸ ಮಾಡಿದ್ವಿ. ಮತ್ತು ಪ್ರತಿನಿತ್ಯ ದೇವರ ಮುಂದೆ ಒಂದು ಚೆಂಬು ನೀರಿಡಬೇಕು. ಯಾಕೆಂದರೆ ನಾವು ಹೇಗೆ ಮನುಷ್ಯರು, ನಾವು ಪ್ರತಿನಿತ್ಯ ಊಟ ಮಾಡ್ತೀವಿ, ನೀರು ಕುಡಿತೀವಿ, ಹಾಗೆ ದೇವರ ಮುಂದೆ ಒಂದು ಪದ್ಧತಿ, ಪ್ರತಿದಿನ ಒಂದು ಚೆಂಬು ನೀರಿಡಬೇಕು ಅನ್ನೋದು. ತುಂಬ ಜನ ಕೇಳ್ತಿದ್ರಿ, ಅದಕ್ಕೆ ನಾನು ನೀರಿಡಿ ಅಂತ ಹೇಳಿದೆ. ಮತ್ತು ನಾನು ನಿಮಗೆಲ್ಲರಿಗೂ ಒಂದು ವಿಷಯ ಏನು ಹೇಳ್ತೀನಿ ಅಂದರೆ, ರಾಯರಿಗೆ ಯಾವ ಹೂ ಮುಡಿಸ್ಬೇಕು ಅನ್ನೋದ್ರ ಬಗ್ಗೆ ನಾನು ವೀಡಿಯೋನ ಮಾಡಿಟ್ಟಿದ್ದೀನಿ. ಆದರೆ ಇನ್ನೂ ಕೂಡ ನಾನು ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಖಂಡಿತ ನಾನು ಅಪ್ಲೋಡ್ ಮಾಡ್ತೀನಿ ವೀಡಿಯೋನ. ನಮಗೆ ಗೊತ್ತಿಲ್ಲದೆ ಇರುವಂಥ ತಪ್ಪುಗಳಾಗಿರುತ್ತೆ, ಅದನ್ನು ನಾವು ಯಾರ ಹತ್ರನಾದರೂ ಕೇಳಿ ತಿಳ್ಕೊಬೇಕು. ನನಗೆಲ್ಲ ಗೊತ್ತು ರಾಯರ ಬಗ್ಗೆ ಅಂತ ಹೇಳಲ್ಲ, ಗೊತ್ತಿಲ್ಲದೆ ಇರೋದನ್ನೆಲ್ಲ ಸುಮಾರು ವಿಷಯಗಳನ್ನ ನಾನು ಬುಕ್ ಓದಿ ತಿಳ್ಕೊಂಡಿದ್ದೀನಿ. ಜೊತೆಗೆ ರಾಯರ ಮಠಕ್ಕೆ ಹೋದಾಗ ಅಲ್ಲಿ ಗುರುಗಳ ಹತ್ರ ಕೇಳಿ ತಿಳ್ಕೊಂಡಿದ್ದೀನಿ. ಇವತ್ತಿನ ಪೂಜೆ ತುಂಬ ಚೆನ್ನಾಗಾಯಿತು. ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಯರು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ.